ಬೆಳಗಾವಿ ಜಿಲ್ಲೆಯ ಇಟ್ನಾಳ ಗ್ರಾಮದ ಶಿವಪ್ಪ ಶೆಂಡೂರೆ ಹಾಗೂ ಶಾಂತ ಶೆಂಡೂರೆ ರೈತ ದಂಪತಿಗಳು ಸಾಕಿದ್ದ ಪಂಜಾಬಿನ ಬೀಟಲ್ ತಳಿಯ ಎರಡು ಹೊಂತಗಳ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಐದು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗಳ ದಾಖಲೆಗೆ ಮಾರಾಟವಾಗಿವೆ. ಒಂದು ಹೊಂತ ಮೂರು ಲಕ್ಷ ರೂಪಾಯಿಗೆ ಹಾಗೂ ಇನ್ನೊಂದು ಹೊಂತ ಎರಡು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ವಿಜಯಪುರ ಮೂಲದ ಮೋಜಿನ್ ಮತ್ತು ಆಸಿಫ್ ವ್ಯಾಪಾರಿಗಳು ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಎರಡು ಹೊಂತಗಳನ್ನು ಪೂರ್ಣ ಪ್ರಮಾಣದ ಹಣ ನೀಡಿ ಖರೀದಿಸಿದ್ರು. ಹೊಂತಗಳಿಗೆ ಗುಲಾಲು ಎರಚಿ ಪೂಜೆ ಸಲ್ಲಿಸಿ ಹೂವಿನ ಹಾರ ಹಾಕಿ ಆರತಿಯನ್ನು ಬೆಳಗಿ ಅದ್ಧೂರಿಯಾಗಿ ಬೀಳ್ಕೊಡಲಾಯಿತು. ಕಳೆದ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ತಳಿಯ ಹೊಂತವೊಂದು ಒಂದು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ರು. ಹನ್ನೊಂದು ತಿಂಗಳ ಹಿಂದೆ ಬಿಟಲ್ ತಳಿಯ ನಾಲ್ಕು ಹೊಂತ ಮರಿಗಳನ್ನು ಒಂದು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿಗೆ ಖರೀದಿಸಿ ತಂದಿದ್ರು. ಎರಡು ಹೊಂತಿನ ಮರಿಗಳನ್ನು ಸಾವನ್ನಪ್ಪಿದ್ರೆ ಇನ್ನೆರಡು ಮರಿಗಳನ್ನು ಹನ್ನೊಂದು ತಿಂಗಳ ಕಾಲ ಸಾಕಿ ಇದೀಗ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಐದು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದು ವಿಶೇಷವಾಗಿದೆ. ಬೀಟಲ್ ತಳಿಯ ಹೊಂತ ದೊಡ್ಡದಾದ ದೇಹ, ಉದ್ದನೆಯ ಕಿವಿ, ಸಣ್ಣದಾದ ಮುಖ ಹೊಂದಿದ್ದು ಮಾಂಸಕ್ಕಾಗಿಯೇ ಈ ತಳಿಯ ಹೊಂತಗಳನ್ನು ಸಾಕಲಾಗ್ತಾ ಇದೆ. ಎರಡೂವರೆ ವರ್ಷ ವಯಸ್ಸಿನ ಎರಡು ಹೊಂತಗಳ ತಲಾ ಎರಡು ಕ್ವಿಂಟಲ್ ತೂಕ ಹೊಂದಿದ್ದು ನಾಲ್ಕು ಅಡಿಯಷ್ಟು ಎತ್ತರವಾಗಿವೆ. ಬೀಟಲ್ ತಳಿಯ ಹೊಂತಗಳ ಕುರಿತು ಹೊಂತಗಳನ್ನು ಸಾಕಿದ್ದ ಶಿವಪ್ಪ ಶಂಡೂರೆ ಹಾಗೂ ಶಾಂತ ಶಂಡೂರೆ ದಂಪತಿಗಳು ಏನು ಹೇಳಿದ್ದಾರೆ ನೀವೇ ನೋಡಿ.
ಬೆಳಗಾವಿ ಜಿಲ್ಲಾ ರೀ, ಚಿಕ್ಕೋಡಿ ತಾಲೂಕು ಇಟ್ನಾಳದಾಗ ರೀ, ಶಿವಪ್ಪ ಯಲ್ಲಪ್ಪ ಶೆಂಡೂರು ರೀ. ನಾವು ಪಂಜಾಬ್ನಿಂದ ತೊಗೊಂಬರ್ತೇವೆ ಅಂತ
ಹ್ಞೂ
ತಂದು ಹತ್ತು ತಿಂಗಳಾತೈತಿ. ವರ್ಷ ವರ್ಷ ತೊಗೊಂಬಂದು ಮೇಯ್ಸಿ ಕೊಡ್ತೇವೆ ನಾವು.
ಸಂಜೆ ಮುಂದೆ ಹಿಂಡಿ ಹಾಲು ಆದ್ರೆ ಚಂತಕ ಅಟ್ ಮೇವು ಕಟ್ತಾರೆ ರೀ.
ಹ್ಞೂ
ಅದು ನೆರಳಾಗ ಕಟ್ಟುದು ರೀ, ಒಂದು ತಾಸು ಹೊರಗೆ ಬಿಡೋದು ರೀ, ಇಷ್ಟೇ ರೀ.
ಹ್ಞೂ
ಮತ್ತೆ ಅವ್ರು ಉಳ್ಕಿದ್ದೆಲ್ಲ ಅವರೇ ಮಾಡ್ತಾರೆ.
ಹ್ಞೂ ಹ್ಞೂ ಅದು ಏನೇನು ಮಾಡ್ತಾರೆ ಅವ್ರು?
ಅಂದ್ರೆ ಮೇವು ಹಾಕುದ, ಕಾಳು ಹಾಕುದು ರೀ, ಅಷ್ಟೇ.
ಹ್ಞೂ ಏನು ಅನಿಸ್ತೈತೆ ರೀ ಎಲ್ಲ ಬೇರೆ ಹೋವಂಥ ಇದ್ರಕ್ಕಿಂತ ಇದೇನು ಅನಿಸ್ತೈತೆ ಅಂತ?
ಎಲ್ಲಿ ಎಲ್ಲ ಖರ್ಚು ಆಟ್ರ ಖರ್ಚು.